ನಮಸ್ಕಾರ ಸರ್, ನನ್ನ ಹೆಸರು ಡಾಕ್ಟರ್ ದಯಾನಂದ್ ಶಿರೋಳ್ ಅಂತ ಹೇಳಿ.
ಹಾಂ, ಓಕೆ ರೀ.
ನಮ್ಮ ತಾಯಿಗೆ ಇತ್ತು 4 ವರ್ಷದ ಹಿಂದ್ಗಡೆ 72 ಏಜ್ ಇತ್ತು.
ಹ್ಞೂ ಹ್ಞೂ
ಮಂಡಿ ನೋವು ಅಂತ ಹೇಳಿ ಚಾಲೂ ಆಯಿತು. ಮಂಡಿ ನೋವು ಅಂತ ಹೇಳಿ ಚಾಲೂ ಆಗಿದ್ದು ಅದು ಯಾವ ರೀತಿ ಚಾಲೂ ಆಯ್ತು ಅಂದರೆ, ಡೈಲಿ ವಾಕ್ ಹೋಗ್ತಿದ್ರು, ವಾಕ್ ಮಾಡಿ ಬರ್ತಿದ್ರು, ಎಲ್ಲ ಆರಾಮ ಇರ್ತಿದ್ರು.
ಹ್ಞೂ.
ಅದಕ್ಕಿಂತ ಮುಂಚೆ ಏನಾಗ್ತಿತ್ತು, ಮಂಡಿ ನೋವು ಇರ್ತಿತ್ತು, ವಾಕ್ ಹೋಗಿ ಬಂದ್ರೂ ಮಂಡಿ ನೋವು ಇದ್ದೇ ಇರ್ತಿತ್ತು. ಎಷ್ಟು ವಾಕ್ ಮಾಡಲಿ, ಏನೇ ಎಕ್ಸರ್ಸೈಸ್ ಮಾಡಿದ್ರು ಮಂಡಿ ನೋವು ಕಡಿಮೆ ಆಗ್ತಾ ಇರ್ತಿದ್ದಿಲ್ಲ.
Okay sir.
ಆಮೇಲೆ ನಾವು ಆರ್ಥೋಪೆಡಿಕ್ ಡಾಕ್ಟ್ರು, ಸ್ಪೆಷಲಿಸ್ಟ್ ಕಡೆ ಎಲ್ಲ ಕಡೆ ಹೋದ್ವಿ. ಹೋದ ಕೂಡಲೇ ಅವರು ಮೆಡಿಸಿನ್ ಬರೆದು ಕೊಡ್ತಿದ್ರು, 3 ಮಂತ್ಸು 6 ಮಂತ್ ಅಂತ ಹೇಳಿ ಬರೆದು ಕೊಡ್ತಿದ್ರು.
Okay sir. ಹ್ಞೂ
ಆಮೇಲೆ ಏನು ಮಾಡ್ತಿದ್ರು, ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಿದ್ರು, ಎರಡು ಇಂಜೆಕ್ಷನ್ ಹಾಕ್ತಿದ್ರು ಮಂಡಿಗೆ.
ಹ್ಞೂ
ಆಮೇಲೆ ಟ್ಯಾಬ್ಲೆಟ್ ಕೊಡ್ತಿದ್ರು, ಇವು ತೊಗೊತಿದ್ರು. ಒಂದು ವಾರ 15 ದಿನ ಆರಾಮಿರ್ತಿದ್ರು. ಆಮೇಲೆ ನಂತರ ಏನಾಗ್ತಿತ್ತು, ಮತ್ತು ಅದೇ ನೋವು ಚಲೋ ಆಗ್ತಿತ್ತು.
ಹ್ಞೂ
ಆಮೇಲೆ ಏನಾಯಿತು, ಒಂದಿನ ಏನಾಯಿತು, ವಾಕಿಂಗು ಹೋಗ್ತಾ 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 ಒಂದೆರಡು 2 ಡೇಸ್ ಅವ್ರ ಮೆಡಿಸಿನ್ ಗ್ಯಾಪ್ ಆಯ್ತು.
ಹ್ಞೂ
ಅದು ಅವ್ರು ನಮ್ಗೆ ಏನು ತಿಳಿಸಿದ್ದಿಲ್ಲ ಮನೆಯಲ್ಲಿ.
ಹ್ಞೂ
ಆಮೇಲೆ ವಾಕಿಂಗ್ ಹೋಗಿದ್ರು, 6 ಗಂಟೆ ಸುಮಾರು ವಾಕಿಂಗ್ ಹೋಗ್ತಿದ್ರು. ಹೋದರು 8 ಆದರೂ ರಿಟರ್ನ್ ಮನೆಗೆ ಬಂದಿದ್ದಿಲ್ಲ.
ಹ್ಞೂ
ನಾವು ಯಾಕೆ ಬಂದಿಲ್ಲಪ್ಪ, ಒಂದು ತಾಸು 7, 7:30 ಅಂದ್ರೆ ಬರ್ತಿದ್ರು ನಮ್ಮ ತಾಯಿ, 8 ಆದರೆ ಯಾಕೆ ಬಂದಿಲ್ಲ ಅಂತ ಹೇಳಿ ನಾವು ಸ್ವಲ್ಪ ವಿಚಾರ ಮಾಡಿಬಿಟ್ಟು ಅವ್ರು ಎಲ್ಲಿ ವಾಕ್ ಹೋಗ್ತಿದ್ರಲ್ಲ ಅದೇ ರೂಟಿಗೆ ನಾವು ಹೋದೆ. ಹೋಗ್ತೀನಿ, ಎಲ್ಲೂ ಕಾಣಿಸ್ತಿದ್ದಿಲ್ಲ. ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಹೋದೆ, ಒಂದು ಸೈಡ್ ಕುಂತ್ಬಿಟ್ಟಿದ್ರು ಅವರು.
ಹ್ಞೂ
ಅವ್ರಿಗೆ ಏಳಕ್ಕಾಗ್ತಾ ಇಲ್ಲ, ನಿಂದ್ರಕ್ಕಾಗ್ತಾ ಇಲ್ಲ. ನಾವು ಹೋದ್ ಹಿಂಗ್ಯಾಕೆ ಕುಂತಿಮ್ಮ ಅಂತ ನಾ ಕೇಳಿದೆ. ಇಲ್ಲಪ್ಪ, ನನಗಿದು ನಡೆಯೋಕ್ಕಾಗ್ತಾ ಇಲ್ಲ, ಎಲ್ಲ ಹಿಡಿದು ಬಿಟ್ಟೈತಿ, ಮಂಡಿ ಏಳಕ್ಕಾಗೋಲ್ತು, ನಂದು ಜೀವನ ಹೋದಂಗಾಗೈತಿ, ಕೆಳಗಿಂದ ಕೆಳಗೆ ಮ್ಯಾಲಿಂದ ಮ್ಯಾಲಾಗೈತಿ ಅಂದರು.
ಹ್ಞೂ
ಅಂದ್ಕೂಡಲೇ ಆಮೇಲೆ ಮತ್ತು ನಮ್ಮ ಫ್ರೆಂಡ್ ರವಿ ಸರ್ ಅಂತಿದ್ರು, ಫೋನ್ ಮಾಡಿದೆ, ಬಂದರು ತೊಗೊಂಡು ಆಮೇಲೆ ರಿಕ್ಷಾದಲ್ಲಿ ಹಾಕ್ಕೊಂಡು ಕರ್ಕೊಂಡು ಬಂದ್ವಿ.
ಹ್ಞೂ
ಕರ್ಕೊಂಡು ಬಂದು ಮನೆಯಲ್ಲಿ ಕುಂದ್ರಿಸಿದ್ವಿ. ಒಟ್ಟೆ ಏನು ಮೂಮೆಂಟೇ ಇಲ್ಲ. ಆಮೇಲೆ ನಾವು ಯಾವ ಆರ್ಥೋಪೆಡಿಕ್ ಮತ್ತು ನ್ಯೂರೋ ಸರ್ಜನ್ ಇಬ್ರಿಗೂ ಭೇಟಿಯಾಗಿದ್ವಿ, ಅವ್ರಿಗೂ ಅವ್ರಿಗೆ ಎರಡೂ ವಿಸಿಟ್ ಮಾಡಿದ್ವಿ. ಆಮೇಲೆ ಏನಂದರು, ಇಲ್ಲ ರೀ ನ್ಯೂರೋ ಸರ್ಜನ್ ಇದು ಆರ್ಥೋಪೆಡಿಕ್ ಸಂಬಂಧಪಟ್ಟಿದ್ದು, ಅಲ್ಲಿ ಭೇಟಿಯಾಗ್ರಿ ಅಂದರು. ಮತ್ತು ನಾವು ಏನು ಲಾಸ್ಟ್ ಟೈಮ್ ಆರ್ಥೋಪೆಡಿಕ್ ಸ್ಪೆಷಲಿಸ್ಟ್ ಏನಿದ್ರಲ್ಲ ಅವ್ರಿಗೆ ಹುಬ್ಬಳ್ಳಿಯಲ್ಲಿ ನಾವು ಭೇಟಿ ಆದ್ವಿ. ಅವರು ಇದಕ್ಕೆ ನೀ ರಿಪ್ಲೇಸ್ಮೆಂಟ್ ಮಾಡಬೇಕು ಇಲ್ಲ ಏನೋ. ಮತ್ತು ನಾ ಕೇಳಿದೆ, ಸರ್ ಮತ್ತೆ ಇಷ್ಟು ದಿವಸ ಮೆಡಿಸಿನ್ ಎಲ್ಲ ಆರಾಮಾಗ್ತೈತೆ ಹಾಗೆ ಹೀಗೆ ಅಂದರೆ, ಹೌದು ನಾವೆಲ್ಲ ಮೆಡಿಸಿನ್ ಕೊಟ್ವಿ, ಇದು ಮಾಡಿದ್ವಿ, ಇದು ಮೆಡಿಸಿನ್ ತೊಗೊಂಡಾಗ ಆಗ್ತಿತ್ತು, ಈಗ ಅದು ಆಗೋಲ್ತು, ಏಜ್ ಫ್ಯಾಕ್ಟ್ ಆಗಿದೆ, ನೀ ರಿಪ್ಲೇಸ್ಮೆಂಟ್ ಮಾಡಬೇಕು ಅಂದರು. ಆಯ್ತು ಸರ್ ಮಾಡಿರಿ, ಎಷ್ಟು ಬರ್ತೈತೆ ರೀ ಸರ್ ಖರ್ಚು? ಅವರು 2.5 ಲಕ್ಷ ರೂಪಾಯಿ ಮಟ್ಟ ಬರ್ತೈತೆ ರೀ, 2.5 ಲ್ಯಾಕ್ ಅಂದರು. ಆಯ್ತು ರೀ ಸರ್, ಏನು ಸಮಸ್ಯೆ ಇಲ್ಲ, ಅಮೌಂಟಿಂದಂತೂ ನನಗೇನು ಸಮಸ್ಯೆ ಇಲ್ಲ, 2.5 ಬಿಟ್ಟು ನನಗೆ ಇನ್ನೊಂದು 50,000 ಹೆಚ್ಚಿಗೆ ಹೋದರು ಅದಕ್ಕಿಂತ ಏನಾರು ಸುಪ್ರಿಯರ್ ಇದ್ರು ಮಾಡಿರಿ, ನೋ ಏನು ಪ್ರಾಬ್ಲಮ್ ಇಲ್ಲ, ಆದ್ರೆ ನನಗೆ ಗ್ಯಾರಂಟಿ ಬೇಕ್ರಿ ಸರ್ ಅಂತ ಹೇಳಿದೆ.
ಹ್ಞೂ
ಆಮೇಲೆ ಅವರು ಡಾಕ್ಟ್ರು ನನಗೆ ಹೆಂಗೆ ರೀ ದಯಾನಂದ, ನೀವು ಡಾಕ್ಟ್ರ್ ಅದ್ರಿ, ಹೆಂಗೆ ಗ್ಯಾರಂಟಿ ಕೊಡಕ್ಕೆ ಬರ್ತೈತಿ ಅಂದರು. ಯಾಕ್ರಿ ಸರ್, ಅಂದ್ರೆ ಎಲ್ಲ ಸರ್, ಮತ್ತು 2.5 ಬಿಟ್ಟು ನಾ 3 ಲಕ್ಷ ಹೋದ್ರು ನನಗೆ ಗ್ಯಾರಂಟಿ, ಮತ್ತು ಅದ್ರಾಗ ಏನಾರು ಕ್ವಾಲಿಟಿ ವೈಸ್ ಇದ್ರೆ ನೀವು ಮಾಡಿರಿ ಅಂದೆ. ಇಲ್ಲ ಸರ್, ಗ್ಯಾರಂಟಿ ಅಂದ್ರೆ ಇದ್ರೊಳಗೆ ನಮ್ಮ ಕಡೆ 100ಕ್ಕೆ 100% ಗ್ಯಾರಂಟಿ ಇರಂಗಿಲ್ಲ.
ಹ್ಞೂ.
ಆಪ್ರೇಷನ್ ಮಾಡಿಂದ ಜಾಸ್ತಿ ಅಡ್ಡಾಡೋದಿಲ್ಲ, ಜಾಸ್ತಿ ನಿಂದ್ರಂಗಿಲ್ಲ, ಜಾಸ್ತಿ ಕುಂದ್ರಂಗಿಲ್ಲ.
ಓಕೆ ಸರ್. ಹ್ಞೂ. ಓಕೆ, ಆಪ್ರೇಷನ್ ಆದಮೇಲೆ ಆಲ್ಮೋಸ್ಟ್ ಶರೀರ ಹಾಳಾದಂಗೆ ಅಲ್ಲ ರೀ ಸರ್?
ಹಾಂ, ಶರೀರನ ಹಾಳಾದಂಗೆ. ಆಮೇಲೆ ಅದನ್ನು ನಮ್ಮ ತಾಯಿ ಮತ್ತು ಏನು ಯೂಸ್ ಮಾಡ್ದಂಗೆ ಆತಂತ ಹೇಳಿ ಆಮೇಲೆ ನಮ್ಮ ರವಿ ಸರ್ ಹೇಳಿದ್ರು, ನಮ್ಮದು ಜಾಗ್ವಾರ್ ಇದೆ, ಅದು ಒಂದು ಸ್ವಲ್ಪ ಯೂಸ್ ಮಾಡಿರಿ ಸರ್, ನಿಮಗೆ ರಿಸಲ್ಟ್ ಏನು ಅನ್ನೋದು ನೋಡ್ರಿ, ಆಮೇಲೆ ನಿಮ್ಗೆ ಏನು ತಿಳಿತೈತಿ ಅದನ್ನ ನೀವು ಡಿಸೈಡ್ ಮಾಡ್ರಿ ಅಂತ ಹೇಳಿದರು.
ಓಕೆ, ಅಂದರೆ ಆಪ್ರೇಷನ್ ಮಾಡಲಿಲ್ಲ ರೀ ನೀವು?
ಆಪ್ರೇಷನ್ ಮಾಡ್ಲಾರ್ದ. ಆಮೇಲೆ ನಾ ಏನು ಮಾಡಿ, ಸರ್ ಹೇಳ್ರಿ ಅದನ್ನು ಮಾಡೋನು, ಅದಾಗಲಿಲ್ಲ ಅಂದ್ರೆ ನಾ ಮತ್ತೆ ಆಪ್ರೇಷನ್ ಮಾಡಿಸ್ತೇನೆ ರೀ, ನಿಮ್ಮ ಸಂಬಂಧ ನಾನು ಒಂದು 15 ದಿವಸ ತೊಗೋತೀನಿ.
ಓಕೆ, ಅಂದರೆ ಇದು ಫ್ಯಾಮ್ಲಿ ಜಾಗರ್ ನೀವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ?
ಆಮ್ಯಾಗ ಆ ಮಷಿನ್ ತರಿಸಿದ್ವಿ, ಸ್ಟಾರ್ಟ್ ಮಾಡಿದ್ವಿ, ತೊಗೊಂಡು ಬಂದ್ವಿ.
ಓಕೆ ರೀ.
ಆಮೇಲೆ ರವಿ ಸರ್ ಮನೆಗೆ ಬಂದರು. ನಾವು ಅವ್ರಿಗೆ ಸ್ಟಾರ್ಟಿಂಗ್ ಅದರಲ್ಲಿ ಒಮ್ಮಕ್ಲೆ ಕುಂದ್ರಾಕ್ ಬರ್ತಿದ್ದಿಲ್ಲ, ನಿಂದ್ರಾಕ್ ಬರ್ತಿದ್ದಿಲ್ಲ. ಇಬ್ರು ಕೂಡಿ ಒಂದು ಈ ತರ ನಾ ಏನ್ ಚೇರ್ ಮೇಲೆ ಕುಂತಿದ್ದೇನಲ್ಲ, ಈ ತರ ಚೇರ್ ಮೇಲೆ ಅವ್ರು ನಾವಿಬ್ರು ಕೂಡ ಕುಂದ್ರಿಸಿ ಎರಡು ಇವು ಕಾಲುಗಳನ್ನ ಏನ್ ಮಾಡಿದ್ವಿ, ಆ ಮಷಿನ್ ಮೇಲೆ ಎರಡು ಪಾದಗಳನ್ನ ಇಟ್ಟು ನಾವು ನಿಂದ್ರಸಕ್ ನಾವು ನಿಂದ್ರ ಇಟ್ವಿ.
ಓಕೆ ಸರ್. ಹಾಂ ಸರ್. ಹಾಂ ಸರ್.
ಅದ್ರ ಮೇಲೆ ಇಟ್ಟ ಕೂಡಲೇ ಒಂದು ವಾರ ಅದ ಮಾಡಿದ್ವಿ.
ಓಕೆ.
ಅದ್ ಮಾಡಿದ ಕೂಡಲೇ ಕಾಲೆಲ್ಲ ಮೂವ್ಮೆಂಟ್ ಆಗಕ್ ಚಾಲೂ ಅದು.
ಓಕೆ,
ಕಾಲೆಲ್ಲ ಮೂವ್ಮೆಂಟ್ ಆದ ಕೂಡಲೇ ಸ್ವಲ್ಪ ದಿನ ಏನ್ ಮಾಡಿದ್ವಿ,
ಅಂದರೆ ಒಂದು ವಾರದೊಳಗೆ ನಿಮ್ಗೆ ಬೆಸ್ಟ್ ರಿಸಲ್ಟ್ ಇದೆ, ಸ್ಮಾರ್ಟ್ ಜಾಗರ್ ಕೊಟ್ಟಿದ್ದಾರೆ.
ಹೌದು ಸರ್, ಒಂದ್ ವಾರ ಒಳಗೆ ನಮ್ಗೆ ಅದೇನಾಯ್ತು, ಕಾಲೆಲ್ಲ ಮೂವ್ಮೆಂಟ್ ಬರಾಕುಂತು. ಆಮೇಲೆ ಸ್ಲೋ ಅವ್ರ ಕಾಟ್ ಬಿಟ್ಟು ಅಲ್ಲಿಂತ್ರ ಅಲ್ಲೇ ಮಷಿನ್ ಇಟ್ಟು ಈ ಕಾಲ್ ತಾವ ಇಡಾಕುಂತ್ರು.
ನೆಕ್ಸ್ಟ್. ಓಕೆ,
ಆಮ್ಯಾಗ ಇನ್ನೊಂದು 2 ಡೇಸ್ 3 ಡೇಸ್ ಒಳಗಂದ್ರೆ ತಾವ ನಿಂತು ಕುಂದ್ರೋದ್ ಮಾಡಾಕುಂತ್ರು.
ಒಳ್ಳೇದು ರೀ ಸರ್.
ಆಮೇಲೆ ಆಗ್ತಾ ಆಗ್ತಾ daily day by day by day by ತಾವ ಬಂದು ಮಷಿನ್ ಮೇಲೆ ನಿಂದ್ರೋದು ಅದು ಮಾಡಾಕುಂತ್ರು. ಫುಲ್ ರಿಸಲ್ಟ್ ಬಂತು. ಆಮೇಲೆ ಅಡ್ಡಾಡೋದು ಎಲ್ಲ ಚಾಲೂ ಮಾಡಂತ್ರು. ಮತ್ತೆ ಪೇನ್ ಹೆಂಗೈತೆ ಅಂತ ಕೇಳಿದ್ವಿ, ನನಗೆ ಏನು ಪೇನ್ ಇಲ್ಲ ಅಂತ ಹೇಳಿ.
ಹ್ಞೂ.
ಅವಾಗ್ಲಿಂತ್ರ ಈಗ ನಾವು ಅದನ್ನ ಏನು ಮಷಿನ್ ಯೂಸ್ ಮಾಡ್ತಾ ಇದ್ದೇವಲ್ಲ, ಈಗ 4 ವರ್ಷ ಆಯ್ತು.
ಹಾಂ ರೀ ಸರ್.
ಈಗ ನಮ್ಮ ತಾಯಿಗೆ ಏಜು 76, 76 ವಯಸ್ಸು.
76. ಓಕೆ ಸರ್, ಈಗ ಸ್ಟಾರ್ಟಿಂಗ್ ಏನು ಆರ್ಗ್ಯಾನಿಕ್ ಸಪ್ಲಿಮೆಂಟ್ ಏನು ತೊಗೊಂಡಿದ್ರಿ ಸರ್?
ಹೌದು ಸರ್, ಅದ್ರ ಜೊತೆ ನಾವು ಏನ್ ಮಾಡಿದ್ವಿ, ನಮ್ಮ ತಾಯಿ ರವಿ ಸರ್ ಸಜೆಷನ್ ಮಾಡಿದ್ರು, ಅದನ್ನ 3 ಮಂತ್ಸ್ ಕೋರ್ಸ್ ಮಾಡಿಸಿದ್ವಿ ಸರ್.
ಸರ್ 3 ಮಂತ್ಸ್ ಅಷ್ಟೇ, ಆಮೇಲೆ ಏನಿಲ್ಲ ರೀ?
3 ಮಂತ್ಸ್ ಅಷ್ಟೇ, ಮತ್ತೇನಿಲ್ಲ. 18 ದಿನ ಉತ್ತರ ಭಾರತದ ಕಾಶಿ ಯಾತ್ರೆ ಒಬ್ರ ಹೋಗಿ ಹೋಗಿ ಎಲ್ಲ ಪ್ರಯಾಣ ಮಾಡ್ಕೊಂಡು ಏನು ಒಂದಿನ ಪೇನ್ ಇಲ್ಲ ಏನಿಲ್ಲ.
ಹೋಗಿ ಬಂದರು, ಒಳ್ಳೇದು ಸರ್.
ಮತ್ತೆ ಅಲ್ಲಿ ಬಂದಂತ ಪ್ರಯಾಣಿಕರಿಗೆ ಅವ್ರಿಗೆ ಏನ್ ಕಾಲ್ ನೋವು ಗೀಲ್ ನೋವು ಅಂತಿದ್ರ ಅವ್ರು
ಏನಿಲ್ಲ. ಅಂದರೆ ಇವಾಗ ನಿಮ್ಮ ಪ್ರಕಾರ ಆರೋಗ್ಯನ ದೊಡ್ಡ ಸಂಪತ್ತು ಎಲ್ಲರಿಗೂ.
ಹೌದು ಸರ್, ಎಲ್ಲರಿಗೂ ಆರೋಗ್ಯ ಏನಿದೆ ಅಲ್ಲ ಸರ್, ಎಷ್ಟು ಕೋಟಿ ಎಷ್ಟು ರೊಕ್ಕ ಕೊಟ್ರು ಸಿಗೋದಿಲ್ಲ, ಆರೋಗ್ಯನ ದೊಡ್ಡ ಸಂಪತ್ತು ಸರ್.
ಹಾಂ, ಸಿಗೋದಿಲ್ಲ,
ಈಗ ಅದನ್ನ ಆಪರೇಷನ್ ಮಾಡಿಸಿದ್ನಂದ್ರೆ ನಮ್ಮ ತಾಯಿ ನಮ್ಗೆ ನಡಿಲಿಲ್ಲ ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ದಂಗ ಆಗ್ತಿತ್ತು.
ಏನೂ ಇಲ್ಲ. ಹೌದು ಸರ್.
ಅದನ್ನ ಇದನ್ನ ಸ್ವಲ್ಪ ಚಾಲೆಂಜ್ ರವಿಯವರು ಹೇಳಿದ್ರು, ಧೈರ್ಯ ಮಾಡಿ ತಗೊಂಡೆ. ಅದು ತಗೊಂಡೋದ್ಲಿಂತ್ರ ಅವ್ರದ್ದು ಆರೋಗ್ಯನೂ ಸುಧಾರಿಸ್ತು, ಅವ್ರ ಜೊತೆ ಇಡೀ ನಮ್ಮ ಕುಟುಂಬದ ಆರೋಗ್ಯನೂ ಸುಧಾರಿಸ್ತು.
ಹ್ಞೂ. ಓಕೆ, ಒಬ್ಬರಿಗೋಸ್ಕರ ನೀವು ಸ್ಮಾರ್ಟ್ ಜಾಗರ್ ತೊಗೊಂಡು ಇಡೀ ಫ್ಯಾಮ್ಲಿ ಜನರು ಎಲ್ಲ ಆರೋಗ್ಯನ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ.
ಹೌದು ಸರ್, ನನಗೂ ನಡಕ್ ಮತ್ತೆ ಡಯಾಬಿಟಿಕ್ ಬಂತು ಸರ್, ನಾನು ಅದನ್ನ ಯೂಸ್ ಮಾಡ್ತಿಲ್ಲ.
Okay sir.
ಈಗ ಅದನ್ನ ನಾನು ಯೂಸ್ ಮಾಡ್ತಾ ಇದ್ದ ನಂತರ ಈಗ ನಂದು ಶುಗರ್ ಲೆವೆಲ್ ಪೂರ್ತಿ ನಿಲ್ಲಿದೆ ಸರ್.
ಅಂದ್ರೆ ನೀವು ಸಿಹಿ ತಿನಿಸನ್ನ ಯಾವ್ದು ಬೇಕಾದ್ರೂ ತಿಂತೀರಾ ಸರ್ ಈಗ?
ತಿಂತೇನೆ ಸರ್ ನಾನು.
ಎಲ್ಲ ಹಣ್ಣು, ತರಕಾರಿಗಳು.
ಹಂಪ್ಲ, ತರಕಾರಿ ಎಲ್ಲ ತಗೋತೀನಿ ಸರ್.
ಎಲ್ಲ.
ಅವ್ರ ಕಡೆ ಚೆಕ್ ಮಾಡಿಸಿದೆ, ಇಲ್ಲ ಸರ್ ದಯಾನಂದ್, ನೀವು ಯಾವ ಟ್ಯಾಬ್ಲೆಟ್ ಬೇಡ, ಏನು ಬೇಡ, ಆರಾಮದ್ರಿ. ಟ್ಯಾಬ್ಲೆಟ್ ತೊಗೊಂಡಿಲ್ಲ. ಅವರೇ ನನಗೆ ಇದು ಮಾಡಿ ಬಂದ್ ಮಾಡಿಸಿದ್ದಾರೆ ಸರ್. ಡೈಲಿ 15 ನಿಮಿಷ.
ಅದು ಫ್ಯಾಮಿಲಿ ಜಾಗರ್ ಮೇಲೆ ನಿಮ್ದು ಡಯಾಬಿಟಿಕ್ಕು ಕಂಟ್ರೋಲ್ ಆಗಿದೆ ಪೂರ್ತಿ?
ಕಂಟ್ರೋಲ್ ಆಗಿದೆ ಸರ್. ಪೂರ್ತಿ ಅದನ್ನು ಕಂಟ್ರೋಲ್ ಆಗಿದೆ ಸರ್. ಅದಕ್ಕಿಂತ ಹೆಚ್ಚು ನನಗೆ ನಮ್ಮ ತಾಯಿ, ನಮ್ಮ ದೇವರು ಎಷ್ಟು ಇದು ಮಾಡಿದ್ರು.
ಹೌದು ಸರ್, ಹೌದು.
ಅವ್ರ ಆರೋಗ್ಯದ ಸಂಬಂಧ ತಗೊಂಡು ಇವತ್ತು ಇಡೀ ನಮ್ಮ ಫ್ಯಾಮಿಲಿ ಪೂರ್ತಿ ಆರೋಗ್ಯವಾಗಿದೆ ಸರ್.
Okay sir.
ಇದರ ನಂತರ ನನ್ನ ಪೇಷಂಟ್ಗೂ ಕೂಡ ಸುಮಾರು ಜನರಿಗೆ ಕೊಡ್ಸಿದ್ದೀನಿ ಸರ್ ನಾನು. ಅವ್ರದ್ದು Sugar, insulin ತಗೋತಿದ್ರು ಸರ್ ಅವೆಲ್ಲ ಎಲ್ಲ.
Okay sir.
ಯೂಸ್ ಮಾಡೋದ್ರಲ್ಲಿಂದ ಇನ್ಸುಲಿನ್ ಬಂದ್ ಮಾಡಿದ್ದಾರೆ ಸರ್. ಬರೀ ಒಂದಿಷ್ಟು ಅಸ್ತಮಾ ಪೇಷಂಟ್ ಸರ್, ಸುಮಾರು ಜನ ಅಸ್ತಮಾ ಪೇಷಂಟ್ ಅದನ್ನು ಬಂದಿದೆ ಸರ್. ಕೆಲವೊಂದಿಷ್ಟು PCOD ಸಮಸ್ಯೆ ಕೂಡ ಇತ್ತು ಸರ್.
PCOD ಜಾಸ್ತಿ ಇದೆ ಸರ್.
ಜಾಸ್ತಿ ಇದ್ವಲ್ಲ ಲೇಡೀಸ್ ಸಂಬಂಧ.
ಹೌದು.
ಅವನ್ನೆಲ್ಲಾನು ರಿಮೂವ್ ವಿದೌಟ್ ಆಪರೇಷನ್ ಸರ್. ಅವೆಲ್ಲ ಲೇಡೀಸ್ಗೆಲ್ಲ ಆಪರೇಷನ್ ಮುಖಾಂತರ ಮಾಡಬೇಕು ಅಂತ ಹೇಳಿದ್ರೆ, ಇವತ್ತಿನ ಮಷೀನು ನಮ್ಮ ಇಂಪ್ಲಿಮೆಂಟು ಸ್ಯಾನಿಟರಿ ಪ್ಯಾಡ್ ಮುಖಾಂತರ ನಂದೇನಿದೆ ಅವು ಪೇಷಂಟ್ ಪೂರ್ತಿ ನಿಲ್ಲಾಗಿದೆ. ಕೆಲವೊಂದಿಷ್ಟು ಪೇಷಂಟ್ಗೆ ಈಗ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್, ಅವು ಜಂಕ್ ಫುಡ್ ಅವು ಇವು ಮಾಡ್ಕೊಂಡು ಕನ್ಸೀವ್ ಆಗ್ತಾ ಇಲ್ಲ.
ಹೌದು ಸರ್, ಹೌದು.
ಅಂತ ಪೇಷಂಟ್ಗೂ ಕೂಡ ಅವನ್ನೆಲ್ಲಾನು ರಿಮೂವ್ ಮಾಡಿ ಕನ್ಸೀವ್ ಆಗಿ ಎಲ್ಲ ಹೆಲ್ದಿ ಇದೆ ಸರ್.
ಹೌದು ಸರ್. ಹೌದು sir, thank you sir.
Thank you, thank you. ಈ ನನಗೆ ಒಂದೆರಡು ಮಾತು ಮಾತಾಡಕ್ಕೆ ಕೊಟ್ಟಿದಂಥ ನಮ್ಮ ಪ್ರವೀಣ್ ಕೊಪ್ಪದವ್ರ ಸರ್ಗೆ ನಾನು ತುಂಬ ಹೃದಯದಿಂದ ಧನ್ಯವಾದ ತಿಳಿಸ್ತೇನೆ ಸರ್.
Thank you, sir.